माता की भारत माता की भारत माता की वंदे मातरम, वंदे मातरम, वंदे मातरम। जय जवान जय किसान।
ಜನರು ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಇಷ್ಟು ಕೀಳಮಟ್ಟಕ್ಕೆ ಇಳಿಯೋದು ಅಂದರೆ ನಿಜಕ್ಕೂ ಶೋಚನೀಯ. ಹೌದು, ದುರುಳರು ವ್ಯಕ್ತಿಯ ಮೇಲಿನ ಕೋಪಕ್ಕೆ ಕುಡಿಯುವ ನೀರಿಗೆ ವಿಷ ಹಾಕಿ ವಿಕೃತಿ ಮೆರೆದಿದ್ದಾರೆ. ಬೆಳಗಾವಿ ಜಿಲ್ಲೆ Atani ತಾಲೂಕಿನ ಶಿವನೂರು ಗ್ರಾಮದ ರಮೇಶ್ ಸೀತಾರಾಮ್ ಚವಾಣ್ ಎಂಬ ಮಾಜಿ ಯೋಧನ ಬಾವಿಗೆ ವಿಷ ಬೆರೆಸಿದ್ದು, ಬಾವಿಯ ನೀರು ಪೂರ್ತಿ ಬಿಳಿ ಬಣ್ಣಕ್ಕೆ ತಿರುಗಿದೆ. ಗದ್ದೆಯ ವಿಚಾರಕ್ಕೆ ವ್ಯಾಜ್ಯವಿರುವ ಕಾರಣ ಯಾರೋ ದುರುಳರು ಈ ದುಷ್ಕೃತ್ಯವೆಸಗಿದ್ದಾರೆ ಅಂತ ಗಂಭೀರ ಆರೋಪ ಕೇಳಿಬಂದಿದೆ. ಬಾವಿಯ ನೀರನ್ನು ಲ್ಯಾಬ್ ಪರೀಕ್ಷೆಗೆ ಒಳಪಡಿಸಲಾಗಿ ಪೆಸ್ಟಿಸೈಡ್ ಸೈಮಿಕಲ್ ಎಂಬ ವಿಷಕಾರಿ ಅಂಶ ಪತ್ತೆಯಾಗಿದೆ. ಘಟನೆ ಕುರಿತು Atani police ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಈಗ ನಮ್ಮ ಬಾವಿಗೆ ರೀ ಯಾರೋ ಪಾಯ್ಸನ್ ಹಾಕಿದ್ದಾರೆ ರೀ. ಆದ್ರೆ ಅದು ರಿಪೋರ್ಟ್ ಬಂದಿದ್ದಾರೆ, ಅವಾಗ ಅದ ಪೆಸ್ಟಿಸೈಡ್ ಡಿಟೆಕ್ಟರ್ ಅಂತ ತೋರಿಸಿದಾರೆ ರೀ. ಆಯ್ತು, ಈಗ ನಾವು ಪೊಲೀಸ್ರಿಗೆ ರಿಕ್ವೆಸ್ಟ್ ಮಾಡೋದೇನಂದ್ರೆ ಇದ್ರ ಮೇಲೆ ಕಾರ್ವಾಯಿ ಆಗ್ಬೇಕು ರೀ. ಇದಾಗಿಯೂ 12 ದಿನ ಆತ್ರಿ. ಆಯ್ತು, ಒಮ್ಮೆ ವಿಸಿಟ್ ಎರಡು ಸಲ ವಿಸಿಟಿಗೆ ಬಂದು ಹೋಗಿದ್ದಾರೆ ಉಪ್ಪಾರ್ ಸರ್. ಇನ್ನೂ ತನ ಮತ್ತೆ ನೆಕ್ಸ್ಟ್ ಇನ್ನೊಂದು ರೌಂಡ್ ಆಗ್ಬೇಕಂತ ಅವ್ರು ಯಾರು ನೀವು ನೋಡಿದ್ರೆ ಸಸ್ಪೆಕ್ಟ್ ಯಾರದ ಅಂದ್ರೆ ತೋರ್ಸತನ ಅದಾರಿ. ಖರೆ ಈಗ ನಾವು ಹೆಸರು ತೊಗೊಂಡ್ರೆ ಯಾರ್ದು ವೈರತ್ವ ಹೊಂಟದ್ರಿ, ಅದಕ್ಕೆ ನಾವು ಹೆಸರು ತೊಗೊಳಕತ್ತಿಲ್ಲ ರೀ. ಅವ್ರು ಜಸ್ಟ್ ಬಂದು ಕಾರ್ವಾಯಿ ತೊಗೋಬೇಕಂತ ನಮ್ಮದು ರಿಕ್ವೆಸ್ಟ್. ಇದಾಗಿ ಒಂದು 12 ದಿನ ಆತ್ರಿ. ಈಗ ಮಿಶ್ರಣ ಆಗೋದ್ರಿಂದ ಅದ್ರೊಳಗೆ ವಾಸಿಸುವ ಪ್ರಾಣಿಗಳೆಲ್ಲ ಮರಣ ಹೊಂದ್ಯಾವ್ರಿ. ಮತ್ತು ಈಗ ಅವು ನೀರ ನಾವು ನಮ್ಮ ದನಕರುಗಳಿಗೆ ಯೂಸ್ ಮಾಡ್ತೀವಿ ಕುಡ್ಸಾಕ ಹಂಗೆ ಹಿಂಗೆ. ಆಮೇಲೆ ನಮ್ಮ ಹೊಲಕ್ಕೂ ಅವು ಯೂಸ್ ಆಕಿದ್ವು ರೀ. ಅದೆಲ್ಲ ನಾವು ನೀರು ಕುಡ್ಸಿದ್ವಿ ಅಂದ್ರೆ ನಮ್ಮ ಪ್ರಾಣಿ ಹಾನಿ ಆಕೈತ್ರಿ. ಅವು ನಾವು ಮನೆ ಒಳಗೂ ಯೂಸ್ ಮಾಡ್ತೀವಿ ರೀ. ನಮ್ಮದು ನಾವು ಸಾನು ಹೋಗ್ತಿದ್ವಿ ರೀ. ಆಮೇಲೆ ಹೊಲನೂ ಎಲ್ಲ ಪೆಸ್ಟಿಸೈಡ್ ಆಗನ ನಾಶ ಹೊಂತಿತ್ತು, ಬೆಳೆ ನಾಶ ಹೊಂತಿತ್ತು.
ಬೆಳೆನೂ ನಾಶ. ದನಕರುಗಳಿಗೆ ಏನು ಹಾನಿ?
ಇನ್ನೂ ಆಗಿಲ್ಲ.
ಇಲ್ಲಿರ್ತಕ್ಕಂಥ ಜಲಚರ ಒಳಗಡೆ ಇರ್ತಕ್ಕಂಥ
ಅವು ಎಲ್ಲ ಇದಾಗಿ.
ಇವತ್ತು ಶಿವನೂರು ಗ್ರಾಮದಲ್ಲಿ ನಾವು ಒಬ್ಬ ನಮ್ಮ ಮಾಜಿ ಯೋಧ ರಾಮು ಚವ್ಹಾಣ್ ಅಂತೇಳಿ, ರಮೇಶ್ ಚವ್ಹಾಣ್ ಆತ ಇವತ್ತು ಸುಮಾರು 15 ದಿವಸ ಆತು. 2-3 ಸಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ PSIಗೆ ಏನೋ ಒಂದು ಸ್ವಲ್ಪ ಮನವರಿಕೆ ಮಾಡಿರೂ ಬಂದು 2 ಸಲ ಬಂದು ಹೋಗ್ಯಾರು. ಆದ್ರೆ ಅದ್ರ ಮ್ಯಾಗ ಏನೋ ಒಂದು ಕ್ರಮ ತೊಗೊಂಡಿಲ್ಲ, ಸೀರಿಯಸ್ ಆಗಿ ತೊಗೊಂಡಿಲ್ಲ. ಆದ್ರೆ ಜಲಚರ ಪ್ರಾಣಿಗಳೆಲ್ಲ ನೀರಿನಾಗೆಲ್ಲ ಸತ್ತು ಹೋಗ್ಯಾವು. ಅವ್ರು ಏನಾರೇ ಇನ್ನೊಂದು ಸ್ವಲ್ಪ ಅದನ್ನು ಎಲ್ಲರ ಮನೆಗೆ ಯೂಸ್ ಮಾಡಿದ್ರಂದ್ರೆ ಅವರು ಕೂಡ ಪ್ರಾಣ ಹಾನಿ ಆಗ್ತಿತ್ತು ಮತ್ತು ಬೆಳೆಗೆ ನುಕ್ಸಾನ ಆಗೈತಿ. ಇದೆಲ್ಲ ಒಬ್ಬ ದೇಶದ ಒಬ್ಬ ಕಾಯುವಂಥ ಯೋಧನ ಮೇಲೆ ಆಗುತ್ತಿರುವಂಥ ಒಂದು ಅತ್ಯಾಚಾರ ಅನ್ನಬಹುದು. ಇದು ಹೆಚ್ಚು ಆಗ್ತಾ ಇದೆ ಇತ್ತಿತ್ತಲಾಗಿ. ಏನು ದೇಶಕ್ಕೆ ಮರ್ಯಾದೆ ಕೊಡಬೇಕು, ಸೈನಿಕನ ಮರ್ಯಾದೆ ಕೊಡಬೇಕು, ಆ ಮರ್ಯಾದೆ ಸಿಗ್ತಾ ಇಲ್ಲ. ಇದಕ್ಕೆ ಕಾನೂನು ವ್ಯವಸ್ಥೆ ಸೀರಿಯಸ್ ಆಗಿ ತಗೋಬೇಕು. ತಾಲೂಕು ಆಡಳಿತ ಇದಕ್ಕೆ ತಹಶೀಲ್ದಾರ್ ಆಗಲಿ, ಅದಕ್ಕೆ ಏನಪ್ಪ ಅಂದ್ರೆ ನಮ್ಮ PSI ಆಗಲಿ, ಡಿಪಾರ್ಟ್ಮೆಂಟ್ ಇವೆಲ್ಲ ಎಚ್ಚೆತ್ತುಕೊಂಡು ಒಂದು ಸ್ವಲ್ಪ ಸ್ಟ್ರಿಕ್ಟಾಗಿ ತೊಗೊಂಡ್ರೆ ಸೈನಿಕರಿಗೆ ಮುಂದೆ ಸಾಕಷ್ಟು ಸೈನಿಕರು ನಮ್ಮ ತಾಲೂಕದಾಗ ಮಾಜಿ ಯೋಧರು ಇರೋದ್ರಿಂದ ಯಾವ ಸೈನಿಕರಿಗೆ ಈ ರೀತಿ ತೊಂದರೆ ಆಗಬಾರ್ದು, ಮುಂದೆ ಆಗಬಾರ್ದು. ನಾನು ಸಂಸ್ಥಾಪಕ ಅಧ್ಯಕ್ಷನಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ತೇನೆ, ಇದರ ಮೇಲೆ ಕ್ರಮ ಆಗಲಿ. ಯಾರು ತಪ್ಪು ಮಾಡ್ಯಾರೋ ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಿ ತಾವು ಶಿಸ್ತುಬದ್ಧ ಕ್ರಮ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ ಹಿಂದ್.
ನಾವು Atani ತಾಲೂಕಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು. ಇಲ್ಲೆಲ್ಲ ನಾವು ಒಂದು 40 ಜನ ಸೈನಿಕರು ಸೇರ್ಕೊಂಡೇವಿ. ನಮ್ಮ ಪರಿವಾರದೊಳಗಿನ ಒಬ್ಬ ಇವು ರಮೇಶ್ ಚವ್ಹಾಣ್ ಅವರು ಬಾವಿ ಒಳಗೆ ವಿಷ ಹಾಕಿದ್ದು ನಮ್ಗೆ ಅವತ್ತನ ಗೊತ್ತಾಗಿತ್ತು. ಅದನ್ನು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ ಅಂತೇಳಿ ನಾವು ಅವ್ರಿಗೆ ತಿಳಿಸಿದಾಗ ಅವ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ಆಮೇಲೆ ವಾಟ್ರ್ ಟೆಸ್ಟಿಂಗ್ ರಿಪೋರ್ಟ್ ಬರೋ ಮಟ್ಟ ಏನೂ ಮಾಡೋದು ಬೇಡ ಅಂತೇಳಿ ಅವರು ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ ಹೇಳಿದ ಪ್ರಕಾರ ಅವರು ಸಾಂಗ್ಲಿಗೆ ಅದನ್ನು ಹೋಗಿ ರಿಪೋರ್ಟ್ ಮಾಡಿಸ್ಕೊಂಡು ಬಂದಾರು. ಈಗ ಅದ್ರೊಳಗೆ ಪೆಸ್ಟಿಸೈಡ ಅಥವಾ ಕೆಮಿಕಲ್ ಇದು ಡಿಟೆಕ್ಟ್ ಆಗೈತಿ. ಅಂದ್ರೆ ಯಾರೋ ವಿಷ ಹಾಕಿದ್ದು ಫಿಕ್ಸ್ ಆಯ್ತು. ಯಾರ ಹಾಕ್ಲಿ ಏನ ಮಾಡ್ಲಿ, ಆದ್ರೆ ಇದು ತಪ್ಪು. ಯಾವುದು ತಪ್ಪು ಯಾವಾಗಲೂ ತಪ್ಪೇ. ಆ ತಪ್ಪನ್ನ ಸರಿಪಡಿಸ್ಕೊಳ್ಬೇಕಾಗಿತ್ತು ಅಂದ್ರೆ ಇಂಥ ಕಾರ್ಯಗಳು ಮುಂದೆ ನಡೀಬಾರ್ದು ಅನ್ನುವಂಗ ಒಂದು ಉದಾಹರಣಾರ್ಥವಾಗಿ ಅವ್ರಿಗೆ ಈ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮೆಲ್ಲ ಮಾಜಿ ಸೈನಿಕರ ಸಂಘದ ಪರವಾಗಿ ನಾನು ವಿನಂತಿ ಮಾಡ್ಕೋತೀನಿ ಅವ್ರಿಗೆ.
ಅದೇ ಹೇಳಿದ್ರು ಅವ್ರಿಗೆ. ಅವ್ರಂತೂ ಅಲ್ಲೇ ಬರ್ರಿ, DSP ಸಾಹೇಬ್ರವರು, CPI ಸಾಹೇಬ್ರು ಇಲ್ಲಿ ಇಲ್ಲೇ ಬರ್ತಾ ಇದ್ರು.
ಎಲ್ಲಿ ತನಕ ನಾವು ಗೇರ್ ಹಚ್ಚೋದಿಲ್ಲ ಅಂತಾಗ ಏನು ಕೆಲಸ ಆಗುದಿಲ್ಲ.
ಯಾಕಂದ್ರಿ ಇಲ್ಲಿ ಅಲ್ಲೇ
ಹಾ, ಅಲ್ಲಿ ಬರಕ್ ಬರ್ತಾರ, ಅಲ್ಲೇ ಬರ್ನಾತಾರ್ರಿ.
ನಮ್ದು ಅಟ್ ಗೇರ್ ಬೇಕೇ ರೀ.
DSP ಸಾಹೇಬ್ರವರು, SP ಸಾಹೇಬ್ರು, ಇವ್ರು CPI ಸಾಹೇಬ್ರವರು ಅಲ್ಲೇ ಬರ್ರಿ ಮಾತಾಡೋಣ ಸಾಹೇಬ್ರಿ. ಇಲ್ಲಿ ಸರ್, ನೀವು ಇಲ್ಲೇ ಬರ್ತಾರೆ.
ಇಲ್ಲಿ ಇಲ್ಲಿ ಇದನ್ನ ಸ್ಪಾಟ್ ನೋಡ್ಲಾಕ್ ಬೇಕಲ್ಲ, ಏನೈತೆ?